ಇನ್ನು ಮುಂದೆ ನಡೆಯಲಿಲ್ಲ ಮಲ್ಲಪ್ಪನಾಟ. ನನ್ನ ವಯಸ್ಸಾಗದಕ್ಕೂ ನನ್ನ ಹಾವಣ್ಣ ಹರಕ್ ಬಂದ್ಬಿಟ್ಟ.
ಅಲ್ರಿ ಸಾವ್ಕಾರ, ನೀವ್ ಇಷ್ಟು ವರ್ಷ ಏನ್ ಕೆಲಸ ಮಾಡಿರಿ ನೋಡ್ರಿ, ಅದು ಒಟ್ಟು ಉತ್ತರ ಭೂಪನಾಗಿತ್ತು. ಈಗ ನಮ್ಮ ಹಾವಣ ಸಾವ್ಕಾರ ಬಂದಾರ ನೋಡ್ರಿ, ನೀವು ಗಿಡ ಕಡದ್ರ ನಮ್ಮ ಹಾವಣ ಸಾವ್ಕಾರು ಗಿಡದ ಬಡ್ಡಿ ಸಹಿತ ಕಿತ್ತಿಗಿತ್ತಾರ ನೋಡ್ರಿ.
ಬಾಳ ನೆನಸುಲ್ದಾಗ ನಮ್ಮ ಹಾವು ಸೊಕರ್ ಬಂದೇ ಬಿಟ್ಟು ನೋಡು ನನ್ನ ಮಗ.
ಬಂದ್ರೆ
ಬಾಳ ಈ ಊರಾಗ ನನ್ನ ಮುಂದಿನ ತವರ ಹೆಸರು ಹೇಳಿದ್ರ ನಾಳೆ ಹೊತ್ತು ಹೊಂಟ್ರು ಅವರ ಆ ಮಗನ ಕತ್ತಿ ಮುಗಿತನ್ನದೆ.
ಅಲ್ರಿ ಸಾವ್ಕಾರ, ಪರ ಪರಶುರಾಮ ತಂದಿ ಮಾತು ಕೇಳಿ ತಾಯಿನ ಕೊಲೆ ಮಾಡಿದ್ರಂತ. ಇನ್ನು ನಮ್ಮ ಸಾವ್ಕಾರು ನಿಮ್ಮ ಮಾತು ಕೇಳಿದ್ರ ಊರಾಗ ಯಾರ್ಯಾರು ರುಂಡ್ ಕಡಿ ಅಂತೀರಿ, ಅವ್ರ ರುಂಡ್ ಕಡದೆ ಬರ್ತಾರ ನೋಡ್ರಿ, ಬಿಡಂಗಿಲ್ರಿ ಅವರು.
ಬಾಳ ನನ್ನ ಮಗ ಸಾಮಾನ್ಯ ಹಂತದಿಟ್ಟನಲ್ಲಿ
ಹೌದಲ್ರಿ ಮತ್ತ. ಅಲ್ರಿ ಸಾವ್ಕಾರ, ಇಲಿ ಮನ್ಯಾಗ ಬೆಕ್ ಹೊಕ್ರ ಇಲಿ ಹೆಂಗ್ ಗಪ್ಪ ಆಗ್ತಾವ ನೋಡ್ರಿ, ಹಂಗ್ರಿ ನಮ್ಮ ಹಾವಣ ಸಾವ್ಕಾರ ಊರಾಗ ಹೊಂಟ್ರಂದ್ರ ಎದ್ರಿಗೆ ಬರೋ ನಾಯಿ ಸಹಿತ ನಾಯಿ ಸಹಿತ ಬಗಳಂಗಿಲ್ರಿ.
ಬಾಳ ಆ ಗೂಳಿ ಬಿಟ್ಟು ಸುದ್ದಿ ಕೇಳಿ ಏನು? ಆ ಗೋಳಿಯನ್ನು ಕೊಂಡೋಡಕ್ ಹಾಕೋ ಕೆಲಸ ಮಾಡಿ. ಇನ್ನು ನನ್ನ ಮಗನ ಜೊತೆ ನೀನು ಕೆಲಸ ಮಾಡ್ಬೇಕು. ನಾನಿನ್ ಬರ್ತೀನಿ.
ನೀವು ಬರ್ರಿಯಪ್ಪ, ನೀವು ಬರ್ರಿ ಮೊದಲ. ನೀವು ಯಾವಾಗ ಬರ್ತೀರಲ್ಲ ಗಂಟೆ ನಾವು ಹೇಳಿ ಸಾವ್ಕಾರ. ಅಲ್ರಿ, ಆ ಗೂಳಿಗೆ ಕೊಂಡವಾಡಿ ಒಳಗೆ ಹಾಕ್ತೇವ್ ಖರೇ ರೀ ಸಾವ್ಕಾರು, ಜೇರಕರ್ತ ಅವ್ರಿಗೆ ಅದಕ್ಕೆ ಹಾಕ್ದೇವ್ ಅಂದ್ರೆ ಅವ್ರು ಮತ್ತೆ ಬಿಡಿಸ್ಕೊಂಡು ಹೋಗ್ತಾರಲ್ರಿ, ಹ್ಯಾಂಗ್ ಮಾಡೋಣ್ರಿ?
ಅವ್ರು ಮತ್ತೆ ಬಿಡಿಸ್ಕೊಂಡು ಹೋದ್ರ ಆ ಗುಳಿ ನಮ್ಮ ಹೊಲದೊಳಗಿನ ಬೆಳೆ ನಮ್ಮ ದನಗಳು ತಿನ್ನಿಸಿ,
ಮೈಕ್ ಹಾ ರೀ.
ನಮ್ಮ ದನಗಳು ತಿನ್ನಿಸಿ ಗೋಳಿ ಮೇಲೆ ಹಾಕಿ ಮತ್ತೆ ಕೊಂಡೋಗಿ ಹಾಕಿದ್ರಾಯ್ತು.
ಅಲ್ರಿ ಸಾವ್ಕಾರು, ಊರವ್ರು ಬಿಟ್ಟು ಗೂಳಿ ಐತಿ, ಹೊಳ್ಳೊಳ್ಳಿ ನಾವೇ ಕೊಂಡಾಡಿ ಒಳಗೆ ಹಾಕದಂದ್ರ ಯಾಕಂದ್ರ ನಮ್ಮ ಮ್ಯಾಗ ಅವ್ರಿಗೆ ಸಂಶಯ ಬರ್ತದ ನೋಡ್ರಿ, ಸಂಶಯ.
ಅಲ್ಲ ಇವನು ಬಾಳ್ಯ ಏನ್ ಹುಚ್ಚದಿ ಓ ಮಗನ, ಆ ಗುಳಿ ಸಣ್ಣ ಹುಡುಗರಿಗೆ ಹೆಂಡತಿಗೆ ಹೊಡಿತ ಅಂತ ಹೇಳಿ ಮತ್ತೆ ಕಾಯಂ ಕೊಂಡೋಗಿ ಹಾಕ್ಬಿಟ್ರಾಯ್ತು. ಆ ಗೋ ಆ ಗೂಳಿ ಬಿಟ್ಟು ಅನ್ನೋ ಮಕ್ಕಳು ಕೋಳಿ ಹಂಗ ಆಗ್ತಾರ.
ಹೌದ್ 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 ಸಾವ್ಕಾರ್ರಿ, ಅಟ್ ಮಾಡಿ ಮುಗ್ಸಾನ್ ನಿಂದಿರ್ರಿ. ಅಲ್ರಿ ಸಾವ್ಕಾರ, ನೀಲ ನೀಲ ಹೊಂಟಾಳ್ ನಿಂದ್ರಿ, ಒಂದ್ ಕೆಲಸ ಮಾಡೋಣ್ರಿ, ಇಷ್ಟ ಮಾಡಿ ಮುಗಿಸ್ಬಿಡೋಣ್ರಿ. ಏನಂತೀರಿ?
ಆ ಕೆಲಸ ಮಾಡೇ ತೀರೋಣ. ಬಾಳೆ ನೀಲ ಹೇಳಿಬಿಡು.
ನೀಲ ಹೇಳ್ರಿ. ಏ ನೀಲ,
ಏನ ನೀವ ಹೊತ್ತಿಲ್ ಹೊತ್ ಕತ್ ಮನೆಯರ್ದಂಗ ಸುಮ್ಮ ತಣ್ಣ ಕುಂತಿರ್ತೀವಿ, ಕರ್ಯಾಕ ಕಟ್ಬಿಡ್ತಾವ.
ಬಾಯಿಲಿ ಕೆಲಸ ಐತಿ,
ಏ
ಎಷ್ಟು ಮಾಡಿ ಮುಗಿಸ್ಬಿಡು. ಏನಂತಿ?
ಏ ಹೇ, ಇದು ನನ್ನ ಕಡೆ ಕೆಲ್ಸ ಆಗಂಗಿಲ್ಲ. ಪಾಪ ಹುಚ್ಚಪ್ಪ ದೇವ್ರಂತ ಮನುಷ್ಯ, ಅಂತ ಮನುಷ್ಯ ಸುಳ್ಳೊಂದು ಸೊಟ್ಟೊಂದು ಹಬ್ಬದ ಕೊಡ್ಲೆ, ಇದಾಗಂಗಿಲ್ಲ. ಪಾಪದ ಕೆಲಸ ನನ್ ಕಡೆ ಆಗಂಗಿಲ್ಲ.
ಏ ಏ ಏ ಏ ಹುಚ್ಚಿ, ಹಳೆ ಹುಚ್ಚಿ ಅಲ್ಲ, ಕಾರುಣ ಕರಿಗೆ ಹುರುಪಿಲೆ ಬ್ಯಾಟಿ ಆಡ್ಲಕ್ ಹೋಗ್ತೇವಿ. ಮಲಕ್ ಹೊಡೆದ್ರ ಪಾಪ ಹತ್ತನ ಹುಚ್ಚಿ, ಹಳೆ ಹುಚ್ಚಿ ಒಯ್ದು.
ಏ ಶಾಣೆ ಹಳೆ ಶಾಣೆ, ಕಾಡ್ನ ಮಲ ಸಿಕ್ಕಿಲ್ಲ ಅಂತ ಊರನ್ ಕೋಳಿ ಮರಿ ಕತ್ತು ಕೊಯ್ದ್ರ ಅದಕ್ಕೆ ಬ್ಯಾಟ್ ಅಂತಾರೇನ? ಮುಲ್ಲ ಹೊಳೆ ಮುಲ್ಲ.
ಏ ನೀನಿ, ನಾವಿಷ್ಟು ಹೇಳಿದ್ರು ಕೇಳಿರಂದ್ರ ನಿನ್ನ ನಮ್ಮ ಮನೆ ಕೆಲಸ ಬಿಡಿಸಿ ನಿನಗ ನಿನ್ನ ಮ್ಯಾಲ ಒಪ್ಪೋದೋರಿಸಿ ಊರಾಗ ದೌರಿಗೆ ಬಿಟ್ಟು ಹೆಂಗಸರಾಗ ತಿರುಗಿ ತಿನ್ನಕ್ ಹಚ್ತೀನಿ. ಅವ ಏನಂತ ಹೇಳು.
ಇಲ್ರಿ ಸಾವ್ಕಾರ, ನೀವ್ ಹೇಳ್ದಂಗ ಕೇಳ್ತೀನ್ರಿ, ನೀವ್ ಏನ್ ಹೇಳಿದ್ರೆ ಮಾಡ್ತೀನಿ.
ಈಗ ಹ್ಯಾಂಗ ಒಂದ್ ದಾರಿಗೆ?
ಬಾಳ ಈ ಹಾವು ಸೌಕರ್ ಮಾತು ಮೀರಿ ನಡೆದವರ ಪರಿಸ್ಥಿತಿ ಏನಾಗ್ತದೆ ಅನ್ನೋದು ಎಲ್ಲರಿಗೂ ಚೆನ್ನಾಗಿ ಗೊತ್ತು.
ಹೌದ್ರಿ ಸಾವ್ಕಾರು, ನಾವೊಂದು ಕೆಲಸ ಮಾಡ್ಬೇಕು ನೋಡ್ರಿ. ಯಾಕಂದ್ರ ಅಲ್ಲಿ ಹೋಗಿ ನಾವು ಅಸಹ್ಯ ಆಗೋದ್ ಬ್ಯಾಡ್ರಿ. ಒಂದು ತೊಗಲಿನ ಬಾರ್ಕೋಲ ಸಜ್ಜಿಡೋನ್ರಿ. ಯಾಕಂದ್ರ ಅಲ್ಲಿ ಹೋದ ಮ್ಯಾಗ ಬಾರ್ಕೋಲ್ ಸಿಗ್ಲಿಕ್ಕಂದ್ರ ಅದು ಹೆಂಗ ಆಕೈತ್ರಿ? ಸಜ್ಜ ಆಗಂಗಿಲ್ರಿ.
ಹಾ, ಹಿಂಗಾದ್ರ ಆ ಮಲ್ಲಪ್ಪನ ಕೈಯಿಂದ ಭಂಡಾರಿ ಹುಚ್ಚನ ಮೈ ಚರ್ಮ ತೊಳೆದು ಬಿಡೋಣ.
ಒಂದು ಬಾರ್ಕೋಲ್ ಸಜ್ಜ ಇಟ್ಕೊಂಡ್ ಹೋಗುನ್ರಿ. ಅದು ನಿಮ್ಮ ಕೈಗೆ ಐತಲ್ರಿ.
ನಡಿ ಹೋಗೋಣ.
ಬರ್ರಿ ಬರ್ರಿ ಹೋಗೋಣ ಬರ್ರಿ. ಆಟ ಮಾಡಿ ಮುಗಿಸ್ಬೇಕ ನಾ ಹೇಳ್.
ನೋಡಿ ಹೋಗೋಣ. ನೌಕರ ಮಾಡ್ದೆ ನೌಕರ.